ನಿನ್ನೆ ಜಮ್ಮು ಕಾಶ್ಮೀರದ ಪೂಂಚ್ ಜಿಲ್ಲೆಯ ಮೇಂದಾರ್ ಪ್ರದೇಶದ ಬಲ್ನೋಯಿ ಎಂಬ ಒಂದು ಪ್ರದೇಶದಲ್ಲಿ ಅದರ ಹತ್ತಿರ ಒಂದು ವೀರ ಯೋಧರ ವಾಹನ ದಾರಿ ತಪ್ಪಿ ಕಂದಕಕ್ಕೆ ಬಿದ್ದು ಅಪಘಾತ ಆಗ್ಯದ. ಅದರಲ್ಲಿ ಐದು ಜನ ವೀರ ಯೋಧರು ತಮ್ಮ ಪ್ರಾಣವನ್ನು ಕಳೆದುಕೊಂಡಾರ. ಅದರಲ್ಲಿ ಕರ್ನಾಟಕದ ಇಬ್ಬರು ಯೋಧರ, ಒಬ್ಬರು ಒಬ್ಬರು ಇಲ್ಲಿ ಬೆಳಗಾವದವರು, ಇನ್ನೊಬ್ಬರು ನಮ್ಮ ಮಾಲಿಂಗ್ಪುರದವರು. ಮಹೇಶ್ ನಾಗಪ್ಪ ಮರಿಗೊಂಡತ್ತ ಸುಮಾರು ಇಪ್ಪತ್ತೈದು ವರ್ಷದ ನವಯುವಕ ಈ ದೇಶ ಸೇವೆಯಲ್ಲಿ ತನ್ನ ವೀರ ಮರಣವನ್ನು ಹೊಂದಿದ್ದಾನೆ.
ಬಿದ್ದು ಐದು
ಅವನ ಆತ್ಮಕ್ಕೆ ಚಿರಶಾಂತಿಯನ್ನು ಆ ಭಗವಂತ ಕೊಡಲಿ ಮತ್ತು ಅವರ ಕುಟುಂಬಕ್ಕೆ ಅವರ ಅದರ ದುಃಖವನ್ನು, ಅವನ ಅಗಲುವಿಕೆಯ ದುಃಖವನ್ನು ತಡ್ಕೊಳ್ಳುವಂಥ ಶಕ್ತಿಯನ್ನು ದಯಪಾಲಿಸಿ ಅಂತ ಪ್ರಾರ್ಥನೆ ಮಾಡಿ, ನಾನು ಸಹಿತ ಜಮ್ಮು ಕಾಶ್ಮೀರಲ್ಲಿ ಇರ್ತಕ್ಕಂಥ ಅವನ ಜೊತೆ ಇರ್ತಕ್ಕಂಥ ಅಧಿಕಾರಿಗಳನ್ನ ಮಾತನಾಡೀನಿ. ಇವತ್ತು ಸಾಯಂಕಾಲ ಎಲ್ಲ ಪ್ರಕ್ರಿಯೆ ಮುಗಿಸಿ ಅವರು ಅಲ್ಲಿಂದ ಅವನ್ನ ಲಿಫ್ಟ್ ಮಾಡಿ ಇಲ್ಲಿ ಸಾಮ್ರಾಕ್ ವಿಮಾನ ನಿಲ್ದಾಣಕ್ಕೆ ಬಾಡಿ ಬರ್ತೈತೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ನಮ್ಮ ಅಧಿಕಾರಿಗಳಿಗೂ ನಾ ತಿಳಿಸೀನಿ, ಅಲ್ಲಿಯೂ ಮಾಡೀನಿ. ಅದನ್ನು ನಾಳೆ ಇಲ್ಲಿ ತಂದು, ನಾಳೆ ಬೆಳಿಗ್ಗೆ, ಇವತ್ತು ಇವತ್ತು ರಾತ್ರಿ ಅಲ್ಲಿ ಬಂದಿತ್ತಂದರೆ ಬೆಳಿಗ್ಗೆ ಇಲ್ಲಿ ತಂದು ಸಾಯಂಕಾಲ ಇಲ್ಲಿ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯ ಸಂಸ್ಕಾರ ಮಾಡುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಲಿಂಗ್ಪುರ ಜನತೆ, ನಮ್ಮೆಲ್ಲ ಅಧಿಕಾರಿಗಳು, ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಸೇರಿಕೊಂಡು ಆ ಹುತಾತ್ಮ ವೀರ ಯೋಧನಿಗೆ ಒಂದು ನಮನ ಸಲ್ಲಿಸಿ ಅಂತ್ಯ ಸಂಸ್ಕಾರವನ್ನು ಮಾಡುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡ್ತೀವಿ.